ಮಧ್ಯ ಮಧ್ಯಾಹ್ನಕ್ಕೆ ಮಳೆ, ಹೆಂಗೆ ಕೆಲಸ ಮಾಡೋದು ನಾವು? ಸಿವಿಲ್ ಇಂಜಿನಿಯರ್ಸ್ ಹೆಂಗೆ ಸೈಟ್ಗೆ ಹೋಗೋದು? ಕಾಯಿ ಕಣಮ್ಮ ಇವು
ನಾನು ಅಂಗಡಿ ಮಾಡಿದ್ದಾಳಿಂದ ಕೊಟ್ಟಾಳಿಂದ ಕೊಡಿ ಕೊಡಿ ಬೇಗ.
ಚೆನ್ನಾಗಿಲ್ಲ. ಮುಗ್ಸಮ್ಮ ಬೇಗ, ತಲೆ ಕೆಟ್ಟೋಯ್ತೈತೆ. ನಾನು ಚೆನ್ನಾಗಿ ಹೋಗ್ಬೇಕು ಮತ್ತೆ. ಎಷ್ಟು ಹೇಳಿ ಹೇಳಿ. ಮಂಡ್ಯವರು ಹಬ್ಬಕ್ಕೆ ಚಕ್ಲಿ ಮಾಡ್ತಾಯಿದ್ರೆ
ಹ್ಮ್ ಮಾಡಿದೆ ತೆಗ್ದಿಟ್ಟನು.
ಚೂರು ಸೊಪ್ಪೆ ಆಗಿದೆ.
ಹ್ಞೂ, ನೀವು ಒಂಚೂರು ಉಪ್ಪು ತಿನ್ನೋದು.
ಒಂದು ವಾರ ಮನೆ ಬಿಟ್ಟು ಹೋಗಿ ಫುಲ್ ಇಲಿಗಳು ಕಚ್ಚಿ ಹಾಕಿದೆ. ಇದು ಹಳ್ಳಿ ಮನೆ ಪ್ರಾಬ್ಲಮ್ಸ್. ಈ ಪೊಳ್ ಜೊತೆ ಸೇರ್ಕ ಪೊಳ್ಳಾಟ ಆಡ್ತಾ ಇದೆಯಲ್ಲ ನೀನು.
ನೀನು ದೊಡ್ಡ ಪಳ್ಳು.
ಹಾ, ನಾನು ಕಾರ್ತಿಕ್ ಅವರು ಪಟಾಕಿ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಯಾವ್ಯಾವ ತರ ಪಟಾಕಿ ಬಂದಿದೆ ಈ ವರ್ಷ. ಇಲ್ಲಿ ಏನ್ ಪಟಾಕಿ ತಳಕಾಯ್ತಿದ್ದಾನೆ ಇಷ್ಟು ಜನದ ಮಧ್ಯ. ಲೋ, ನೀನು ಶಬ್ದ ಮಲಿನ ಮಾಡಕ್ ಓಡಾಡ್ತಾ ಇದೆಯಲ್ಲ ಅಂತ ಪಟಾಕಿ ಕೊಡಿಸ್ಲಾ ಅಂದ್ರೆ. ಜೀವವೇ ಹೊರಗೆ ಡಾರ್ಲಿಂಗ್, why you killing, ಹೂ ಚೆಂಡು ಹುಡುಗಿ ಹಾಟಿಗೆ ನುಗ್ಗಿ. Hi guys, welcome back to Anjan diaries. ನಾವು ಹತ್ತುವರೆಗೆ ಮೀಟಿಂಗ್ ಬಂದು ಒಂದು ಕಾಲಾಗಿದೆ. ಒಂದು ಕಾಲಾಗಿದೆ ಅಂದರೆ ಒಂದು ಕಾಲಲ್ಲ, ಒನ್ ಫಿಫ್ಟೀನ್ ಆಗಿದೆ. ಸೊ ಊಟಕ್ಕೆ ಅಂತ ಹೋಗ್ತಾ ಇದ್ವಿ. ಇವತ್ತು ಊರಿಗೆ ಹೋಗಬೇಕು. ನಾಳೆ ದೀಪಾವಳಿ ಹಬ್ಬ. ಅಂದರೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ ಎಲ್ಲ ಬೆಂಗಳೂರಲ್ಲಿದ್ದರು ನಮ್ಮ ಅಣ್ಣನ ಮನೇಲಿ. ಸೊ ಇವತ್ತು ಬಂದಿದ್ದಾರಂತೆ ಬೆಂಗಳೂರಿಂದ. ಅವರು ಬೆಂಗ್ ಚನ್ನಪಟ್ಟಣದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಮೀಟಿಂಗಲ್ಲಿ ಕೂತಿದ್ದೆ ಎಷ್ಟೊತ್ತವರೆಗೂ. ಸೊ ಇವಾಗ ಹೋಗಿ ಅವ್ರನ್ನ ಪಿಕ್ ಮಾಡಿ ಹೋಗಿ ಊರಿಗೆ ಎತ್ತಾಕ್ಬಿಟ್ಟು ಬರಬೇಕು. ಊರಿಗೆ ಎತ್ತಾಕ್ಬಿಟ್ಟು ಬಂದು ನನ್ನ ಆಫೀಸ್ ಕೆಲಸ ಸ್ವಲ್ಪ ಇದೆ. ಲಂಚ್ ಬ್ರೇಕಲ್ಲಿ ಆಗೋಷ್ಟರಲ್ಲಿ ಹೋಗಿ ಎತ್ತಾಕ್ಬಿಟ್ಟು ಬಂದರೆ ನಮ್ಮ ಕೆಲಸ ನಾವು ಮಾಡಿಕೊಂಡು ನಾವು ನಾಳೆ ಪೂಜೆ ಮಾಡ್ಬೋದು. ಅದಕ್ಕಾಗಿ ನಾವೀಗ ಮೀಟಿಂಗ್ ಮುಗಿಸ್ಕೊಂಡು ಚನ್ನರಾಯಪಟ್ಟಣದ ಕಡೆಗೆ ನಮ್ಮ ನಡೆ ಸಾಗ್ತಾ ಇದೆ. ನೋಡುವ ಬನ್ನಿ ನಮ್ಮ ದಿನ ಹೆಂಗಿರುತ್ತೆ ಇವತ್ತು. ನಿನ್ನೆ ಅಂತೂ ರಾತ್ರಿ ನೈಟ್ ಮಲಗೋ ಅಷ್ಟರಲ್ಲಿ ಒಂದು ಗಂಟೆ ಎಲ್ಲ ಕ್ಲೀನ್ ಮಾಡಿ ಮಾಪ್ ಮಾಡಿ ಎಲ್ಲ ಮಲಗೋ ಅಷ್ಟರಲ್ಲಿ. ಆಮೇಲೆ ಕರೆಂಟ್ ಬೇರೆ ಹೋಗಿತ್ತು. ಕರೆಂಟ್ ಫ್ಲ್ಯಾಶ್ ಲೈಟ್ ಇಟ್ಕೊಂಡು ಫುಲ್ ಮನೆ ಮಾಪ್ ಮಾಡಿದ್ದು. ಇದೆಲ್ಲ ಸಾಹಸ ಮಾಡಿ ನಾವು ಹೆಂಗೋ ರಾತ್ರಿ ಕಳೆದು ಬೆಳಗ್ಗೆ ಆಗಿ ಇವಾಗ ಮೀಟಿಂಗ್ ಮುಗಿಸ್ಕೊಂಡು ಊರ ಕಡೆ ಹೋಗ್ತಾ ಇದೀವಿ. ಬನ್ನಿ ನೋಡುವ ನಮ್ಮ ದಿನ ಹೆಂಗಿರ್ತದೆ ಅಂತ. Let's go. ಸದ್ಯಕ್ಕೆ ಒಂದು ಆಕಾಶವಾಣಿಯಿಂದ ಪ್ರಸಾರವಾಗುತ್ತಿರುವಂಥ ಹಾಡು ಹೂ ಚೆಂಡು ಹುಡುಗಿ. ಹೂ ಚೆಂಡು ಹುಡುಗ ಮೋಹಕ್ಕೆ ಸಿಲುಕಿ ಗಲಿಬಿಲಿಯಾಗಿ ಹನು. ಸೊ ಗೈಸ್, ಮೀಟಿಂಗಿಂದ ಬಂದೆ. ನಮ್ಮ ಅಮ್ಮನ್ನ ಪಿಕ್ ಮಾಡೋಕೆ ಹೋಗ್ಬೇಕಾಗಿತ್ತು. ಅಷ್ಟೊತ್ತು ನೆನೆಸ್ಕೊಂಡೆ, ನಿನ್ನೆ ನೈಟ್ ಇಟ್ಟಿದ್ದೆ. ಬೆಳಗ್ಗೆ ಅರ್ಜೆಂಟಲ್ಲಿ ತಿಂದೋಗಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದೀನಿ. ಸೊ ತಿಂದ್ಕೊಂಡು ಈಗ ಊರ್ಗಡೆ ಓಡಬೇಕು. ಅದಕ್ಕೆ ತಿನ್ನೋ ಅಂತ ಬಂದಿದ್ದೀನಿ. ತಿನ್ಕೊಂಡು ಊರ್ಗಡೆ ಓಡುವ ಬನ್ನಿ. ಸೊ ಗೈಸ್, ತಿಂದಾಗಿದೆ. ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ. ನನ್ನ ಕಾರು ಅಲ್ಲಿದೆ, ಓಡೋಗ್ಬೇಕು. ಈ ಮಟ್ಟಕ್ಕೆ ಮಳೆ ಬಂದರೆ ಹೆಂಗೆ ಓಡೋಗೋದು?
ನಡೆ ಮಳೆ ಮಳೆ ಹನಿನೂ ಕಾಣ್ತಾ ಇದೆ. ಚನ್ನರಾಯಪಟ್ಟಣದಲ್ಲಂತೂ ಸಿ ಒಂದು ವಾರದಿಂದ ಸಿಕ್ಕಾಪಟ್ಟೆ ಮಳೆ. ನಿಮ್ಮ ನಿಮ್ಮ ಊರ ಕಡೆ ಎಲ್ಲ ಹೆಂಗ್ ಮಳೆ ಬರ್ತಾ ಇದೆ? ಬೆಳಗ್ಗೆ ಅಂದರೆ ಒಂದು ಫೋರ್ ಡೇಸಿಂದ ಬೆಳಗ್ಗೆ ಎಲ್ಲ ಬಿಸಿಲಿರೋದು, ಆಮೇಲೆ ನೈಟೆಲ್ಲ ಫುಲ್ ಮಳೆ ಬರೋದು. ಈಗ ನಿನ್ನೆ ಮೊನ್ನೆಯಿಂದ ಮಧ್ಯ ಮಧ್ಯಾಹ್ನಕ್ಕೆ ಮಳೆ. ಹೆಂಗೆ ಕೆಲಸ ಮಾಡೋದು ನಾವು? ಸಿವಿಲ್ ಇಂಜಿನಿಯರ್ಸ್ ಹೆಂಗೆ ಸೈಟ್ಗೆ ಹೋಗೋದು? ಹ್ಞೂ ಹಂಗಾಗ್ಬಿಟ್ರೆ. ಸೊ ಗೈಸ್, ಹೆಂಗೋ ತಪ್ಸ್ಕೊಂಡು ಕಾರ್ ಒಳಗಡೆ ಬಂದೆ. ಮಳೆ ಬರ್ತಾ ಇದೆ ಇನ್ನೂ. ಸದ್ಯಕ್ಕೆ ನಮ್ಮ ಮನೆ ಹತ್ರ ಹೋಗಿ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಮ್ಮ ಕಾಯ್ತಾ ಇದ್ದಾರೆ ಅಂತ ಅವ್ರನ್ನ ಊರಿಗೆ ಡ್ರಾಪ್ ಹಾಕ್ಬಿಟ್ಟು ಬರ್ಬೇಕು. ಸೊ ಸದ್ಯಕ್ಕೆ ಊರಿಗೆ ಹೋಗ್ಬಿಟ್ಟು ಬರೋ ಬನ್ನಿ. ಮಳೆಯಲ್ಲಿ ಅವ್ರ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂತ ನಮ್ಮನೆ ಇದೆಯಲ್ಲ ಅಲ್ಲಿ ಕಾಯ್ತಾ ಇದ್ದಾರೆ. ನಾನೀಗ ನಮ್ಮ ಮನೆ ಹತ್ರ ಹೋಗ್ಬಿಟ್ಟು ಅವ್ರು ಪಿಕ್ ಮಾಡ್ಕೊಂಡು ಊರಿಗೆ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರಬೇಕು. Let's go. ನಾನು ನಾಳೆಗೆ ನಾಳೆ ಹಬ್ಬಕ್ಕೆ ಇನ್ನೂ ಏನೇನು ಐಟಮ್ಸ್ ತಗೋಬೇಕು, ಪಟಾಕಿ ತಗೋಬೇಕು. ನೋಡವ ಏನಾಯ್ತದೆ ಈ ಮನೇಲಿ ಏನು ಪಟಾಕಿ ಹೊಡಿಯೋದು. ಗೈಸ್, ಪಿಕ್ ಮಾಡಿ ಆಯಿತು. ಆನ್ the way ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ತರಕಾರಿ ತಗೋಬೇಕಂತ, ಏನು ತಗೊಳತ್ತೋ ಗೊತ್ತಿಲ್ಲ.
ಹೆಂಗ್ ಟೊಮೆಟೊ?
ಏನು ಕೊಡ್ಲಿ? ಚೀಲನಾ? ಇದನ್ ತೆಗಿ.
ಸೌತೆಕಾಯಿ ಎಲ್ಲ ಮಾಡಿ ಮುಚ್ಚಿಲ್ಲ ಅಣ್ಣ, ಸೌತೆಕಾಯಿ ಕೊಡಿ ಅಂತ ಮಳೆ ಬರ್ತತ್ತಲ್ಲ ಮುಚ್ಚಿದ್ದೆ.
ತಗೊಳ್ಳಿ. ಕಾಯಿ ಕಣಮ್ಮ ಇವು
ನಾನು ಅಂಗಡಿ ಮಾಡಿದ್ದಾಳಿಂದ ಕೊಡ್ತಾ ಇಲ್ಲಿಂದಾರಲ್ಲ.
ಚೆನ್ನಾಗಿಲ್ಲ.
ಇವು ಟೊಮೆಟೊ ಚೆನ್ನಾಗಿಲ್ಲ.
ನೀವು ಕೊಡ್ತಾ ಇಲ್ಲ.
ಆ ಕಡೆ ಅಂಗಡಿಲಿ ಆಲೂಗಡ್ಡೆ ಚೆನ್ನಾಗಿಲ್ಲ ಅಂತ ಈ ಕಡೆ ಅಂಗಡಿ ತಗೊಳಕ್ ಬಂದಿದ್ದೇನೆ. ಅಯ್ಯ ಅಯ್ಯ ನೋಡಿ, ಒಂದು ಕೆ ಜಿ ಆಗುತ್ತಾ? ಮುಗ್ಸಮ್ಮ ಬೇಗ,
ಕೊಡಿ ಕೊಡಿ ಬೇಗ.
ತಲೆ ಕೆಟ್ಟೋಯ್ತೈತೆ. ನಾನು ಚೆನ್ನಾಗಿ ಒಣಗೋಗ್ಬೇಕು ಮತ್ತೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕಾರಲ್ಲೇ ಕೂತ್
ಎಂತಿದೆಲ್ಲ ಕಡೆ ಏನು ಹೋಟ್ಲಿಲ್ವಾ?
ಏ ಮತ್ತೆ ತಿನ್ಕ, ನಾನು ತಿಂದಿಲ್ಲ. ಆ ಎಷ್ಟು ಹೇಳಿ ಹೇಳಿ
ಹತ್ತು
ಮತ್ತೇನು?
ಶುಂಠಿ.
ಹಾಂ,
ಹ್ಮ್, ಬದನೆಕಾಯಿ ಇಪ್ಪತ್ತು.
ಚೊಟ್ಟಿಪ್ಪತ್ತು. ಆಮೇಲೆ ಇನ್ನು ಏನಮ್ಮ?
ಎಣ್ಣೆನೂ ತಗೋ.
ಹಾಂ.
ಮಾಡಿದ್ದೆ ಅದಕ್ಕೆ ಎಡಗಿಟ್ಬಿಟ್ಟು ನನಗೆ ಕ್ಲೋಸ್ ಮಾಡ್ದು.
ತಿನ್ಬೋದ ಇದನ್ನ?
ತಿನ್ನು. ಮತ್ತೆ ಏನಿದೇನಿಲ್ಲ.
ಮಂಡ್ಯವರು ಹಬ್ಬಕ್ಕೆ ಚಕ್ಲಿ ಮಾಡ್ತಾ ಇದಾರೆ.
ಹ್ಮ್ ಮಾಡಿದೆ ತೆಗ್ದಿಟ್ಟೆ ಅದು.
ಚೂರು ಸಪ್ಪೆ ಆಗಿದೆ.
ಹ್ಞೂ, ನೀವು ಒಂಚೂರು ಉಪ್ಪು ತಿನ್ನೋದು.
ಕೀ ಕೊಟ್ರಾ?
ಅಲ್ಲಿ ಕೊಟ್ಟೆ ನೋಡು ದೇವ್ರಿಗೆ.
ಗೇಟ್ ಗೀಸ್ಕೊಂಡು ಬಂದೆ. ಏನೇನೋ ತಂಗಳೂರು ಬೆಳ್ಳೂರು ಬೆಂಗಳೂರಿಂದ ಇಷ್ಟು ಐಟಮ್. ಅದಕ್ಕೆ ಬ್ರೂ ಆಯ್ತಾ? ಇರುತ್ತೆ ಐತೆ ಅನ್ಸುತ್ತೆ ನೋಡಿ. ಒಂದು ವಾರ ಮನೆ ಬಿಟ್ಟು ಹೋಗಿ ಫುಲ್ ಇಲಿಗಳು ಕಚ್ಚಿ ಹಾಕಿದೆ. ಇದು ಹಳ್ಳಿ ಮನೆ ಪ್ರಾಬ್ಲಮ್ಸ್. ಹೊಸ ಹಾಸಿಗೆ ನಮ್ಮ ಅಣ್ಣ ಅತ್ತಿಗೆಗೆ ಅಂತ ಹೊಲ್ಸಿದ್ವಿ, ಕಿತ್ತಾಕ್ಬಿಟ್ಟಿದೆ ಇಲಿಗಳು. ಇನ್ನೇನು ಮಾಡಿಲ್ಲ, ಬೇರೆ ಬೇರೆ ರೂಮಲ್ಲೂ ಮಾಡಿಲ್ಲ, ಇನ್ನೊಂದು ರೂಮಲ್ಲಿ ಮಾಡಿಲ್ಲ. ಗೈಸ್, ನಾವು ಹೊರಟಿದ್ದೇವೆ ಒಂದಷ್ಟು ಐಟಮ್ಸ್ಗಳನ್ನು ತಗೊಂಡು. ಬೇಡ ಬೇಡ ಬಿಡು, ಏನು ಕೊಡ್ತೀನಿ ಅಂತವ್ರೆ? ಯಾವ ಬಟ್ಟೆನೂ ಬೇಡ, ಇಲ್ಲೇ ಬಂದರೆ ಕೊಡೋಕೆ ಹೇಳಿ ಯಾರಿಗಾರು. Bye, let's go. So guys, ಮನೆಗೆ ಎಲ್ಲ ಐಟಮ್ಸು ಎತ್ತಾಕಿ ಅವ್ರನ್ನೆಲ್ಲ ಬಿಟ್ಟು ಒಂದು ಕಾಫಿ ಕುಡಿದು ಒಂದಷ್ಟು ಮಾತಾಡಿ ಈಗ ವಾಪಸ್ಸು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣ ಒಂದಷ್ಟು ಫ್ರೇಮ್ಗಳು ತಂದಿದ್ದ, ಅದರಲ್ಲಿ ಒಂದು ಕೃಷ್ಣನ ಫ್ರೇಮ್ ನನಗೆ ಇಷ್ಟ ಆಯಿತು ಅಂತ ಎತ್ಕೊ ಹೋಗ್ತಾ ಇದ್ದೀನಿ, ನಮ್ಮ ಮನೆಗೆ ಹಾಕತ್ತೀನಿ ಅಂತ. ಈಗ ಹೋಗಿ ಐದೂವರೆ ಆಗಲೇ ಟೈಮು. ಹೋಗಿ ನಾಳೆ ಹಬ್ಬಕ್ಕೆ ದೀಪ ಗೀಪ ಏನೂ ತೊಗೊಂಡಿಲ್ಲ ನಾನು, ಅದು ಏನು ತಗೋಬೇಕು ಅಂತ ಗೊತ್ತಿಲ್ಲ. ಹೋಗಿ ನೋಡಿ ಡಿಸೈಡ್ ಮಾಡಿ ಯಾವುದಕ್ಕೂ ಏನಾದರೂ ಒಂದು ನಿರ್ಧಾರ ಮಾಡಬೇಕು. ನಿರ್ಧಾರ ತಗೋತೀವಿ. ಸದ್ಯಕ್ಕೆ ಪೂರ್ತಿ ಮಳೆ, ಹಾಸನ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಬರ್ತಾ ಇದೆ. ಹಂಗಾಗಿ ನಮ್ಮೂರು ಪೂರ್ತಿ ಮಳೆ ಬರ್ತಾ ಇದೆ. ಈಗ ನಾವು ಚನ್ನಪಟ್ಟಣಕ್ಕೆ ಹೋಗಿ ತಲುಪಿ ನಮ್ಮ ಮುಂದಿನ ನಡೆ ನೋಡುವ ಬನ್ನಿ.
Why you yelling at the mic? Rihanna just hit me on a text.
Just on a text. Last night I left tickets on the neck.
Last night I left hickeys on her neck. Wait, you just dissed me? I'm perplexed.
Flex.
Insult me in a line, compliment me on the next day.
Then the next damn.
I'm really sorry you want me to have a heart attack.
Heart attack.
Was watching eight Mile on my Nauta track. Realized I forgot to call you back.
Karthik day Bhaskaran ಬೈಕಿಗೆ ಇಲ್ಲೇನೋ ಹಾಕ್ಸ್ತಾ ಇದ್ರು. ನಾನು ಇಲ್ಲವ್ರೆ ಅಂತ ಇಲ್ಲಿ ಹುಡುಕ ಬಂದಿದ್ದೀನಿ, ಅವ್ರು ಮಾಡಿಸ್ಕೊ ಹೋಗೋರು ಆಲ್ರೆಡಿ. ಥೂ, ಒಳ್ಳೆ ಕತೆ.
ಕೆಲ್ಸಕ್ಕೆ ಹೋಯ್ದೆ ಕಣೋ, ಈಗ ಬಂದಿದ್ದು. ಬಿಟ್ಟಿಲ್ಲ ಕಣೆ ಎರಡು ದಿವಸ.
ಲೋ, ಈ ಪಳ್ ಜೊತೆ ಸೇರ್ಕೊ ಪಳ್ಳು ಆಟ ಆಡ್ತಾ ಇದೆಯಲ್ಲ ನೀನು.
ನೀನು ದೊಡ್ಡ ಪಳ್ಳು ಐದ್ ನಿಮಿಷ ನಿಲ್ದಂಗ್ ಬಂದಿದ್ಯಲ್ಲ.
ಹಾ, ನಾನು ನೀವು ಅಲ್ಲಿ ನೀವು ನೀವು ಅಲ್ಲಿದ್ದೀರಂತ ಅಲ್ಗೋ ಅಂದ್ರೆ ಇಲ್ಲಿ ಬಂದು ನಿಂತಿದ್ರಲ್ಲ.
ರಾತ್ರಿ ಅಂತ ಬೆಳಗಿನ ತನಕ ಇಲ್ಲೇ ಸಾಯ್ತಾ ಇರ್ತೀಯ. ಅಲ್ಲಿ ಬಂದಿದ್ಯಾ, ಅಲ್ಲಿ ಅಲ್ಲ, ಬುಲೆಟ್ ಬೈಕ್ ತಗೊಂಡು ಅಲ್ಲಿ ಗಂಟ
ಹಾ, ಬುಲೆಟ್ ಇದು ಓಡ್ಸಕ್ ಆಯ್ತದ? ಈ ಕ್ಲಚ್ ಅಮ್ಕೋದು ಬೇಡ, ಬುಲೆಟ್ ಓಡ್ಸೋದು ಬೇಡ ಕಣಪ್ಪ. ಗೈಸ್, ಟೀ ಕುಡ್ದು ನಾನು ಕಾರ್ತಿಕ್ ಡಿ ಅವರು ಪಟಾಕಿ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಯಾವ್ಯಾವ ಥರ ಪಟಾಕಿ ಬಂದಿದೆ ಈ ವರ್ಷ ಅಂತ ನೋಡಿ ತಗೊಳಕ್ ಹೋಗ್ತಾ ಇದೀವಿ. ತಗೊಳಲ್ಲ, ಸುಮ್ಮನೆ ನೋಡಕ್ ಹೋಗ್ತಾ ಇದೀವಿ. ಐತೆ ಎರಡು
ಇಂಥ ಮಾಡಕ್ಕಿಲ್ಲ, ಮಾಡಲ್ಲ ಅನ್ನಂಗಿಲ್ಲ.
ಪಟಾಕಿಲಿ ಏನ್ ರಶ್ ಐತೆ, ಪಟಾಕಿ ತಳಗೆ ಜನ.
ಹ್ಞೂ,
ನಾವೇನೋ ಸುಮ್ನೆ ಟೈಮ್ ಪಾಸಿಗೆ ಬಂದ್ವಿ ಅಂದ್ರೆ ಇಷ್ಟೊಂದ್ ಜನ.
ಮಾಡಕ್ಕಲ್ಲ ಅನ್ನಂಗಿಲ್ಲ, ಜನ ಬರ್ತಾರೆ.
ಚಂದ್ರ ಬಿಡದಾರ ಮಾತ್ರ ನಮ್ಮ ತಲೆದೇನಿಲ್ಲ ನೋಡಿ, ಇಂಥದ್ ಮಾಡಲ್ಲ ಅನ್ನಂಗಿಲ್ಲ.
ಹ್ಞೂ, ಅಯ್ಯೋ ಎಲ್ಲಾನು ಮಾಡ್ಬೇಕು ಅವ್ರು.
ಈ ಸತಿ ಇದು ಗಣಪತಿ ಪೆಂಡಾಲ್, ಪೆಂಡಾಲ್ ಎದುರುಗಡೆನೆ ಹಾಕೋರೆ ಫುಲ್ ಅಂಗಡಿಗಳು. ನಾವೀಗ ಹೋಗಿ ಎಕ್ಸ್ಪ್ಲೋರ್ ಮಾಡಬೇಕು. ವಜ್ಜದ ಇದ್ರೊಳಗೆ ಬೈಕ್ ಬೇರೆ ತಂದ ನಾನು ಅವನು. ಇಲ್ಲಿ ಏನ್ ಪಟಾಕಿ ತಳಕಾಯ್ತಿದ್ದಾನೆ ಇಷ್ಟು ಜನದ ಮಧ್ಯ.
ಒಂದೇ ಇರೋದು ಆರ್ನೂರ ಐವತ್ತು ಇಪ್ಪತ್ತೈದು ಐಟಮ್, ಹತ್ತು ಐಟಮ್ ಹನ್ನೆರಡು ಐಟಮ್ ಯಾವ್ದಾರು ಐತಾ?
ಆರ್ನೂರ ಐವತ್ತಂತೆ ಇದು, ಇಪ್ಪತ್ತೈದು ಐಟಮ್.
ಆರ್ನೂರ ಐವತ್ತು ರೂಪಾಯಿ ಕಡಿಮೆ ಅಣ್ಣ. ಅದು ಬಿಟ್ರೆ ಸಾವಿರದ ಇನ್ನೂರು, ಮೂವತ್ತೈದು ಐಟಮ್ ಇದು ನಲ್ವತ್ತು ಐಟಮ್,
ಆರ್ನೂರ ಐವತ್ತು ರೂಪಾಯಿನ ಕಮ್ಮಿನಾ? ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನೂರು ರೂಪಾಯಿ ಒಂದು ಬಾಕ್ಸ್ ಪಟಾಕಿ.
ಇದು ಸಾವಿರ ರೂಪಾಯಿ ಅಣ್ಣ, ಮೂವತ್ತೈದು ಐಟಮ್ ಐತಿ.
ಗೈಸ್, ನಾವು ಹೋಯ್ತಾ ಇದೀವಿ. ಇದ್ರೊಳಗಡೆ ಜನದ ಮಧ್ಯೆ ನುಗ್ಗಿ ಪಟಾಕಿ ಕೊಂಡ್ಕೊಳ್ಳೋಷ್ಟು ಸಾಮರ್ಥ್ಯ ನಮ್ಗಿಲ್ಲ, ಅದಕ್ಕೆ ಹೋಯ್ತಾ ಇದೀವಿ. ನಾಳೆ ಬಂದು ನೋಡಿದ್ರೆ ಆಯ್ತದೆ ಅಂತ. ಎಲ್ಲದನ್ನ ಕಾರ್ತಿಕ್ ಡಿ ಚನ್ನರಾಯಪಟ್ಟಣ ಮಾರ್ಕೆಟ್ ಅವಸ್ಥೆನೂ ಹಂಗೆ ಆಗಿದೆ, ಫುಲ್ಲು ರಶ್ಶು. ಒಳ್ಳೆ ದೀಪಾವಳಿ ಹಬ್ಬ, ಎಲ್ಲ ಜಗಮಗ ಜಗಮಗ ಅಂತ ಮಾಡ್ತಾ ಇದಾರೆ.
ಏನೇ ಹಬ್ಬ ಅಂದ್ರೆ ಚನ್ನಪಟ್ಟಣಕ್ಕೆ ಬಂದ್ರೆ ಗೊತ್ತಾಗುತ್ತೆ ಹಬ್ಬ ನಡೀತಿದೆ ಅಂತ.
ಚನ್ನರಾಯಪಟ್ಟಣದಲ್ಲಿ ಪೂರ್ತಿ ಹಬ್ಬ ನಡೆಸ್ತಾರೆ, ಒಂಚೂರು ಯಾವ ಹಬ್ಬನೂ ಬಿಡಲ್ಲ.
ಹ್ಞೂ,
ಪಕ್ಷ ಹಬ್ಬ ಮಾತ್ರ ಇನ್ನೂ ಗ್ರ್ಯಾಂಡು. ನೈಟ್ ಎಲ್ಲ ಲೈಟಿಂಗ್ಸ್ ಫುಲ್, ಎಲ್ಲ ರೋಡ್ ಮೆಷರ್ಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ ನೈಟ್ ಅಲ್ಲಿ. ಪಕ್ಷ ಗಿಕ್ಷ ಹಬ್ಬ ಬಂದ್ಬಿಟ್ರೆ. ನಮ್ಮೂರ ಆಂಜನೇಯ ನೋಡ್ಕೊಬಿಡಿ. ಆಂಜನೇಯ ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ಕಾರ್ತಿಕ್ಗೆ ಒಂದ್ ಬಾಕ್ಸ್ ಪಟಾಕಿ ಕೊಡಿಸ್ತಾ ಅಂದ್ರೆ ಕೊಡಿಸ್ತಾ ಕರ್ಕೊಬತ್ತವನು. ಯಾಕ ಡಿ
ಶಬ್ದ ಮಾಲಿನ್ಯ
ಶಬ್ದ ಮಾಲಿನ್ಯ ಶ ನೀನು ಶಬ್ದ ಮಾಲಿನ್ಯ ಮಾಡಕ್ ಓಡಾಡ್ತಾ ಇದೆಯಲ್ಲ ಅಂತ ಪಟಾಕಿ ಕೊಡಿಸ್ಲಾ ಅಂದ್ರೆ ಏನ್ ಲಡಿ ನೀನು ಇಷ್ಟೊಂದು ಇತ್ತಾಗ್ಬಿಟ್ಟಿದ್ಯಾ ಪ್ರೈಮರಿ ಸ್ಕೂಲ್ ಟೀಚಿಂಗ್.
ಅದಲ್ಲ ಹೇಳಿದ್ದು, ಹೊಡಿಬಾರ್ದು ಪಟಾಕಿ.
ಆ ನಡೆಯಲ್ಲ, ಯಾರ್ಯಾರು ಏನೇನೋ ಹೊಡಿತಾರಂತೆ ಪಾಪ. ಪಟಾಕಿ ಹೊಡೆದ್ರೆ ಹೇಳ್ತದ ಮಕ್ಳು.
ಬುಲೆಟ್ ತಾನೆ, ಬುಲೆಟ್ ಅಲ್ಲಿ ಟಕ್ ಟಕ್ ಅಂತದ.
ಹ್ಮ್ ಬುಲೆಟ್ ಅಲ್ಲಿ ಬುಲೆಟ್ ಇಂಡಸ್ಟ್ರಿ ಎಲ್ಲ ಮುಗೀತು ಪಾಪ. ಪಟಾಕಿ ಹೊಡೆದ್ರೆ ಮಕ್ಳೇನಾಯ್ತದ? ಹೊಡೀರಿ, ಆರಾಮ ಹೊಡೀರಿ ಮಕ್ಳೇ. ಭಾಸ್ಕರ ನಮ್ ಜೊತೆ ಮುನ್ಸ್ಕೊಬಿಟ್ಟು ನಮ್ ಜೊತೆ ಬಂದಿತ್ತಿಲ್ಲ. ಅಲ್ಲ, ಭಾಸ್ಕರ ಯಾಕೆ ಬಂದಿತ್ತಿಲ್ಲ ನಮ್ ಜೊತೆ?
ಹಾ,
ಮುನ್ಸ್ಕೊ ಯಾಕೆ ಭಾಸ್ಕರ್ ಮುನ್ಸ್ಕೊಬಿಟ್ಟವನಲ್ಲ?
ಅಯ್ಯ ಹಂಗೇನಿಲ್ಲ, ಅವನು ಹಾಸ್ಟೆಲ್ಗೆ ಹೋಯ್ತಾವನೆ.
ಹಂಗೇನಿಲ್ವಾ? ಹಾಸನಕ್ಕೆ ಹೋಯ್ತವನಂತ ನಮ್ ಜೊತೆ ಬಂದಿತ್ತಿಲ್ಲ ಗೈಸ್. ಅವನು ಟೌನ್ ಒಳಗೆ ಇಲ್ಲೇ ಕೂತಿದ್ದ.